ಶಿರಸಿಯಲ್ಲಿ ನೂತನವಾಗಿ ಆರಂಭಿಸಲಾದ ಸಂಚಾರಿ ಪೊಲೀಸ್ ಠಾಣೆಯನ್ನು ಗೃಹ ಸಚಿವ ಡಾ.ಜಿ.ಪರಮೇಶ್ವರ್ ಅವರು ಕಾರವಾರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಿಂದ ವೆಬ್ಕಾಸ್ಟ್ ಮೂಲಕ ಉದ್ಘಾಟಿಸಿದರು.
ಠಾಣೆ ಉದ್ಘಾಟಿಸಿ ಮಾತನಾಡಿದ ಗೃಹ ಸಚಿವ ಡಾ.ಜಿ.ಪರಮೇಶ್ವರ್ ಅವರು, ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇದರಿಂದ ನಮ್ಮ ಸರ್ಕಾರ ಹಾಗೂ ನಮ್ಮ ಇಲಾಖೆಗೂ ಹೆಮ್ಮೆಯ ವಿಚಾರವಾಗಿದೆ. ಬಾಡಿಗೆ ಕಟ್ಟಡದಲ್ಲಿ ಆರಂಭಿಸಲಾದ ಟ್ರಾಫಿಕ್ ಠಾಣೆಗೆ ಸ್ವಂತ ಜಾಗ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡಲಾಗುತ್ತದೆ. ಅನಿವಾರ್ಯ ಕಾರಣದಿಂದ ಶಿರಸಿಗೆ ಬರಲು ಸಾಧ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಶಿರಸಿಗೆ ಅವಶ್ಯವಾಗಿ ಭೇಟಿ ನೀಡುತ್ತೇನೆ ಎಂದು ಹೇಳಿದರು.
ಎಲ್ಲ ಸೈಡ್ ಸರ್, ಇಲ್ಲಿ ಬನ್ನಿ. ಸ್ವಲ್ಪ ಬಿಡಿ ಅಪ್ಪ, ಜಾಗ ಬಿಡಿ. ಆ ಕಡೆ ಹೋಗಿ, ಆ ಕಡೆ.
ಭೀಮಣ್ಣ ಎಲ್ಲಿ?
ಇಲ್ಲಿ ಬರ್ತಾರೆ ಸರ್, ಭೀಮಣ್ಣ ಸರ್. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್. ಸ್ವಲ್ಪ ಜಾಗ ಬಿಡಿ ಬಾಸ್. ನೀವು ಇಲ್ಲಿಗಿದ್ರೆ ಅದು ಕಾಣಿಸುತ್ತೆ ನಿಮಗೆಲ್ಲ.
ಬಾಣ. ನೆಕ್ಸ್ಟ್ ನೆಕ್ಸ್ಟ್ ನಿಮ್ದೆ.
ಮಿನಿಸ್ಟರ್ ನಾಳೆ ಕರ್ಕೊಂಡು ಹೋಗಿ ಎಲ್ಲ ಮಾಡಿಸಿ ಅಂತ ಹೇಳಿದ್ದಾರೆ.
ಹಾ.
ಬಟ್ sirsi ಅವರು ತುಂಬಾ ಜನ ಪಬ್ಲಿಕ್ ಇವತ್ತು ಸಾಹೇಬ್ರ ಹಸ್ತದಿಂದ ಆಗ್ಬೇಕಂತ ತುಂಬಾ ಬಯಸಿ ಪೇಪರಲ್ಲೆಲ್ಲ ಹಾಕಿದ್ದಾರೆ ಸರ್. ಅದಕ್ಕೆ ವೆಬ್ಕಾಸ್ಟ್ ಮಾಡಿಸಿದೆ ಸರ್. ನಾವೊಂದು ಬಟನ್ ಇವರ.
ನೋಡಿಯಪ್ಪ.
ಹಾಂ, PPT station sir ಈಗ ರೆಡಿ ಆಗಿದೆ with all things sir.
O.
Next ಇದು ನಮ್ಮ SHO table sir. Next this thing sir. ಈಗ ವೆಬ್ಕಾಸ್ಟ್ ಮುಖಾಂತರ ತಾವು sirsi ಸ್ಟೇಷನ್ ಮಾಡಿದ್ರೆ ಅಲ್ಲಿ ಎಲ್ಲ ಜನ ಕಾಯ್ತಾ ಇದ್ದಾರೆ ಸರ್ ಅವರು.
ಓಕೆ.
ಹಾಂ,
ನಮಸ್ತೆ ನಮಸ್ತೆ, ಗುಡ್ ಆಫ್ಟರ್ನೂನ್.
ಒಂದೇ ನಿಮಿಷ.
ಹಾ.
ಇದು ನಮ್ದು ಅಲ್ಲಿ ಲವ್ ಆಗ್ತಾ ಇದೆ ಸರ್.
ಹಾ.
ಇದು ನಾವು ರಿಪೋರ್ಟ್ ಮಾಡ್ತೇವೆ ಸರ್ ತಮಗೆ. ಮಾತಾಡಿ.
ಹಲೋ, ಮಾತಾಡಿ.
ಮಹಾಂತೇಶ್ ಅಂತ ಸರ್.
ಮಹಾಂತೇಶ್, ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಎಲ್ಲ ಪ್ರೆಸೆಂಟ್ ಇದ್ರಿ ಸರ್ ಇಲ್ಲಿ traffic station sir.
Okay, thank you, thank you so much.
ನಾವು ಅನುಮತಿ ಕೊಟ್ಟರೆ
ಬಹಳ ಬಹಳ ಸಂತೋಷ. ನಮ್ಮ ಸ್ಥಳೀಯ ಶಾಸಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯ್ಕ ಅವರು ಇಲ್ಲೇ ಇದ್ದಾರೆ. ಅವರ ಸಮ್ಮುಖದಲ್ಲೇ ಇವತ್ತು ನಾನು ಕೂಡ ಮಾತಾಡ್ತಾ ಇದ್ದೀನಿ. ಕ್ಷಮಿಸ್ಬೇಕು, ನಾನು ಅಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಈ ಬಾರಿ. ನೆಕ್ಸ್ಟ್ ಟೈಮ್ ಬರ್ತೇನೆ. ನೆಕ್ಸ್ಟ್ ಟೈಮ್ ನಾನು ಜಿಲ್ಲೆಗೆ ಬಂದಾಗ ಖಂಡಿತವಾಗಿ ನಾನು ಸಿರ್ಸಿಗೆ ಬರ್ತೇನೆ. ಮತ್ತು ಇನ್ನೂ ಏನ್ ಬೇಕೋ ಅದೆಲ್ಲ ಮಾಡೋಣ. ಆಗ್ಬೋದಾ?
ಸರ್ ನಮಸ್ತೆ ಸರ್, ಸರಿ ಸರ್.
ಓಕೆ.
ಪಬ್ಲಿಕ್ ಕಡೆ ತೋರ್ಸಪ್ಪ ವೆಬ್ಕಾಸ್ಟ್.
ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕರಾದ ಭೀಮಣ್ಣ ನಾಯ್ಕ್, ಶಿವರಾಂ ಹೆಬ್ಬಾರ್, ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಮಂಗಳೂರು ವಲಯದ ಐಜಿಪಿ ಅಮಿತ್ ಸಿಂಗ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸತೀಶ್ ನಾಯ್ಕ್ ಮತ್ತಿತರರು ಇದ್ದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಗೃಹ ಸಚಿವರಿಗೆ ಇಲಾಖೆ ಮಾಹಿತಿ ನೀಡಿದರು. Nudisiri news desk, Sirsi.